ಮನುಷ್ಯ ಯಾವಾಗಲೂ ಶಾಂತ ರೀತಿಯಿಂದ ಪ್ರಸನ್ನನಾಗಿ ಬದುಕಬೇಕಂದ್ರೆ ಏನು ಮಾಡಬೇಕು? ಏನು ಮಾಡಬೇಕು? ಸುಮ್ಮನೆ ಗಮನಿಸಿ ನೋಡಿ. ನಾವು ಪ್ರೆಸೆಂಟಲ್ಲಿ, ಅಟ್ ಮೂಮೆಂಟಲ್ಲಿ ಯಾವಾಗಲೂ ಇರೋದೇ ಇಲ್ಲ. ಯಾವುದಾದ್ರೂ ಒಂದು ಫ್ಯೂಚರ್ ಬಗ್ಗೆ ಅಥವಾ ಪಾಸ್ಟ್ ಇನ್ಸಿಡೆಂಟ್ಸ್ ಬಗ್ಗೆ ಅಥವಾ ಫ್ಯೂಚರ್ ಗೋಲ್ಸ್ ಬಗ್ಗೆ ಅಥವಾ ನಮ್ಮಲ್ಲಿ ಇಲ್ಲದೇ ಇರುವುದರ ಬಗ್ಗೆ, ಫ್ಯೂಚರಲ್ಲಿ ಆಗುವಂಥ ಸಮಸ್ಯೆಗಳ ಬಗ್ಗೆ ಎಲ್ಲ ನಮ್ಮಲ್ಲಿ ಸ್ಟೋರ್ ಆಗಿರ್ತಕ್ಕಂಥ ಮೆಮೊರಿಯಿಂದ ನಾವು ಪ್ರೊಜೆಕ್ಟ್ ಮಾಡಿಕೊಂಡು ಆ ಒಂದು ಕಲ್ಪನೆಯಲ್ಲೇ ಮುಳುಗಿಬಿಡ್ತೀವಿ. ಕಲ್ಪನೆಯಲ್ಲೇ ಮುಳುಗೋದುರಿಂದ ಏನಾಗುತ್ತೆ? You will get stressed, anxiety, ಒತ್ತಡ, ಭಯ, ಚಿಂತೆ ಎಲ್ಲ ನಮಗೆ ನಾವೇ ಮೈಂಡಲ್ಲಿ ತುಂಬ್ಕೊಂಡ್ಬಿಟ್ಟು ಸಮಯವನ್ನು, ಆ ಪ್ರೆಸೆಂಟಲ್ಲಿ ಇರುವಂಥ ಸಮಯವನ್ನು, ಖುಷಿಯಾಗಿ ಕಳೆಯುವಂಥ ಸಮಯವನ್ನು ನಾವು ಇಂಥ ಪ್ರೊಜೆಕ್ಟೆಡ್ ಕಲ್ಪನೆಯಲ್ಲಿಯೇ ಕಳೆದುಬಿಡ್ತೀವಿ. ಹಾಗಾಗಿ ಮನುಷ್ಯನಿಗೆ ಯಾವುದೇ ಸನ್ನಿವೇಶ, ಯಾವುದೇ ಸಮಯ ಅವನಿಗೆ ಒತ್ತಡ ಆಗುತ್ತೆ ಅಥವಾ ಅವನಿಗೇನೋ ಒಂದು, he will feel lonely, ಅವನು ಏಕಾಂಗಿತನ ಕಾಡ್ಬೋದು ಅಥವಾ ಏನೋ ಒಂದು. ಅಂದರೆ ನಾವು ಜಸ್ಟ್ ಪ್ರೆಸೆಂಟಲ್ಲಿ ಇರಬೇಕಂದ್ರೆ ಏನು ಮಾಡಬೇಕು? ಪ್ರೆಸೆಂಟಲ್ಲಿ ಇರಬೇಕಂದ್ರೆ ಏನು ಮಾಡಬೇಕು? ಸುಮ್ಮನೆ observe, just observe yourself. Why you are projecting your memory into future issues. ಅಂದರೆ ನಿನ್ನಲ್ಲಿ ಇಲ್ಲಿವರೆಗೂ ಬಂದಿರತಕ್ಕಂಥ ಮೆಮೊರಿಯಿಂದ ನೀನು ಯಾಕೆ ಪ್ರೊಜೆಕ್ಟ್ ಮಾಡ್ತೀಯಾ, ಇಮೇಜ್ಗಳನ್ನು ಯಾಕೆ ಪ್ರೊಜೆಕ್ಟ್ ಮಾಡ್ತೀಯಾ, ಯಾಕೆ ಭವಿಷ್ಯದ ಬಗ್ಗೆ ನಾನಾ ರೀತಿ ಕಲ್ಪನೆಯಿಂದ ಆತಂಕಕ್ಕೊಳಗಾಗ್ತೀಯ ಅಂತ ಜಸ್ಟ್ ಅಬ್ಸರ್ವ್. ಅಂದರೆ ನಮ್ಮಲ್ಲಿ ಕಾನ್ಸ್ಟೆಂಟ್ ಅಚೀವ್ ಮಾಡೋದ್ರ ಬಗ್ಗೆ ಅಥವಾ ಏನಾದರೂ ಫ್ಯೂಚರ್ ಗೋಲ್ಸ್ ಬಗ್ಗೆ ಒಂದು ತುಡಿತಾ ಇರ್ತತೆ. ಅಂದರೆ I want this, I want this ಅಂತ ಒಂದಾದ ನಂತರ ಒಂದು, ಒಂದಾದ ನಂತರ ಒಂದು ನಾವು ಗೋಲ್ಸನ್ನು ನಮ್ಮ ಮಿತಿಯೊಳಗೆ ಸೆಟ್ ಮಾಡ್ಕೊಂಬಿಡ್ತೀವಿ. ಆವಾಗ ಏನಾಗುತ್ತೆ, ಕಾನ್ಸ್ಟೆಂಟಾಗಿ ನೀ you will started struggling, struggle ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀಯ. ಆವಾಗ ಏನಾಗುತ್ತೆ, ಅದರಲ್ಲೇ ಮುಳುಗಿಬಿಡ್ತೀಯ, ಪ್ರೆಸೆಂಟಲ್ಲಿ ಇರೋದೇ ಇಲ್ಲ. ಈಗ ನಾನು ಇರೋದು ಈಗ ನಮ್ಮ ಹೊಲದಲ್ಲಿ ಸುಮ್ಮನೆ ಕುತ್ಕೊಂಡು, ಯಾವುದೇ ಪಾಸಿಟಿವ್ ಇಲ್ಲ, ನೆಗೆಟಿವ್ ಇಲ್ಲ, ಯಾವುದೇ ಫ್ಯೂಚರ್ ಇಲ್ಲ, ಪಾಸಿಟಿವ್ ಇಲ್ಲ, ಜಸ್ಟ್ ಅಬ್ಸರ್ವ್. ಸುಮ್ಮನೆ ನೋಡ್ತಾ ಹೋದಾಗೆ ಥಾಟ್ಸ್ ಅಂತ ಏನು ಕರಿತೀವಿ, ನಮ್ಮ ಥಾಟ್ಸ್ ಸ್ಟಾರ್ಟೆಡ್ ಡಿಸಪಿಯರಿಂಗ್. ಅಂದರೆ ತನ್ನಿಂದ ತಾನೇ ಒಂದೊಂದೇ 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 ಹೋಗ್ತಾ ಹೋಗ್ತಾ ಹೋಗ್ತವೆ. And you will feel some kind of energy. ಅಂದರೆ ಒಂದು ಪಾಸಿಟಿವ್ ಎನರ್ಜಿ ಅಂತ ಕರಿತಾರೆ, ಏನು ಕರಿತೀವಿ ಗೊತ್ತಿಲ್ಲ, ಒಟ್ಟು energy, you will achieve some energy. ಅಂದರೆ ಇಲ್ಲಿ ನಿನ್ನದು ಏನೂ ಇಲ್ಲ, ಜಸ್ಟ್ ನೇಚರನ್ನು ನೋಡಿ ಖುಷಿ ಪಡೋದು. ಇಷ್ಟು ಹೊಲ ನನ್ನದು, ಇದು ಗಿಡ ನನ್ನದು, ಇದು ಈ ಥರ ಮರ, ಇದು ಈ ಥರ ಪಕ್ಷಿ, ಇದು ಕಂಬ, ಇದು ತೆಂಗಿನ ಮರ ಅಂತ ಈ ಥರ ನಾವು ನಮ್ಮ ಜ್ಞಾನದ ಮೂಲಕ ನೋಡಿ ಐಡೆಂಟಿಫೈ ಮಾಡೋದಲ್ಲ, ಜಸ್ಟ್ ಅಬ್ಸರ್ವ್. ಜಸ್ಟ್ ಅಬ್ಸರ್ವ್ ಮಾಡಿದರೆ ಒಂದು ತರಹದ ಶಾಂತತೆ, ಒಂದು ತರಹದ ಏನು, ಒಂದು ತರಹದ ಮೆಂಟಲ್ ಪೀಸ್, ಮಾನಸಿಕ ನೆಮ್ಮದಿ you will get, ಕಂಡ್ಕೊಳ್ತೀಯ. ಈಗ ಇಲ್ಲೊಂದು ಪಕ್ಷಿ ಬಂತು, ಆ ಸೌಂಡ್ ಮಾಡ್ತಾಯಿದೆ.
Just observe, just feel. ಕಣ್ಣು ಮುಚ್ಚಿ ಒಂದು ಕ್ಷಣ ಫೀಲ್ ಮಾಡಿದರೆ you will get lot of sounds. ಅಲ್ಲಿ ಟ್ಯಾಕ್ಟ್ರಿ ಹೊಡೆಯೋ ಸೌಂಡ್ ಇರ್ಬೋದು, ಇಲ್ಲಿ ಪಕ್ಷಿ ಕೂಗೋ ಸೌಂಡ್ ಇರ್ಬೋದು, ನಾನಾ ನಮೂನಿ ಪಕ್ಷಿಗಳ ಒಂದು ಇಂಚರ. ಅಂದರೆ ನಿನ್ನ ಮೈಂಡು ಕಾಮಾಗಿದ್ದಾಗ ಎಲ್ಲ ಅಸ್ತಿತ್ವದ ಎನರ್ಜಿ you will feel, you will have that power. ಆವಾಗ ಏನಾಗುತ್ತೆ, ಆ ಸಮಯದಲ್ಲಿ ನೀನೇನಾದರೂ ಚಿಂತೆ ಒಳಗಿರ್ತೀಯಾ? ಇಲ್ಲ. ಆ ಸಮಯದಲ್ಲಿ ನೀನೇನಾದ್ರು ಫ್ಯೂಚರ್ ಬಗ್ಗೆ ಚಿಂತೆ ಮಾಡ್ತೀಯಾ? ಇಲ್ಲ. ಅಂದರೆ ನಾವು ಸದಾ ಕಾಲ ಈ ಸ್ಥಿತಿಯನ್ನು ಮೇಂಟೈನ್ ಮಾಡಬೇಕು. ಯಾವ ಥರ ಮೇಂಟೈನ್ ಮಾಡ್ತೀಯಾ? ನಾಳೆ ಬಗ್ಗೆ ಯೋಚನೆ ಮಾಡ್ದಂಗೆ ಇರೋಕ್ಕಾಗುತ್ತಾ? ಮಾಡೇ ಮಾಡ್ತೀವಿ. But once you notice that I am thinking lot, ಅಂದರೆ ನಾನು ಚಿಂತೆ ಒಳಗೆ ಮುಳುಗಿದ್ದೀನಿ ಅಂತ ನೀವೊಂದು ಸ್ವಲ್ಪ ಹಿಂಟ್ ಸಿಗುತ್ತೆ, ಆವಾಗ ಜಸ್ಟ್ ಬಿ ನ್ಯೂಟ್ರಲ್, ಆ ಚಿಂತೆಯಿಂದ ಹೊರ ಬಂದ್ಬಿಡ್ಬೇಕು. ಜಸ್ಟ್ ಅಟ್ the moment ಏನೈತೆ ಅದು ನೋಡ್ಬೇಕು. ಅವತ್ತು ತನ್ನಿಂದ ತಾನೇ ಫ್ಯೂಚರಲ್ಲಿ ಬರದೇ ಇರುವಂಥ ಚಿಂತೆಗಳನ್ನು ನಾವು ಮಾಡ್ತಿರ್ತೀವಿ, ಅದು ಆ ಕ್ಷಣ ಮರ್ತು ಬಿಡ್ತೀವಿ. ಈಗ ಮನುಷ್ಯನಿಗೆ ಒಬ್ಬ ವ್ಯಕ್ತಿ ಸಕ್ಸಸ್ ಆದ, you start comparing, ನಾನು ಆ ಥರ ಅಚೀವ್ ಮಾಡಬೇಕು ನಾನು ಅಂದರೆ you will get jealous, you will get pain. Someone get some car, but you want also car. ಅಂದಾಗ ಏನಾಗುತ್ತೆ, ನಿನ್ನ mind starts comparing your self image with others, then you will get hurt. ಅಂದರೆ ನಿನ್ನ ಮೈಂಡ್ ಆ ಯೋಚನೆ ಒಳಗೆ ಇಳಿಯುವುದಕ್ಕೆ ನೀನು ಬಿಡಬೇಡ. ಹಾಗೆ ಬಿಡದೆ ಇರೋದು ಹೆಂಗೆ? ಇರೋದು ಹೆಂಗಪ್ಪ ಹಂಗಿದ್ರೆ? ಅಂದರೆ ಈಗ ಸೃಷ್ಟಿ, ದೇವರು ನಮ್ಮನ್ನು ಸೃಷ್ಟಿ ಮಾಡಿರೋ ರೀತಿ ಹೆಂಗಿದೆ ಅಂದರೆ, ಎಲ್ಲ ಸೃಷ್ಟಿ ಮಾಡೀನಿ, ನೀ ಬದುಕಿದ್ದಷ್ಟು ಸಮಯ ನೋಡಿ, ಪ್ರಕೃತಿಯನ್ನು ನೋಡಿ, ಆ ಆ ಎನರ್ಜಿಯನ್ನು, ಆ ಎನರ್ಜಿಲೇ ಇದ್ದು ಏನಪ್ಪ ಖುಷಿಯಾಗಿ ಅದನ್ನು ಅನುಭವಿಸಿ ಬಾ ಅಂತ ಕಳಿಸ ಅಂತ ತಿಳ್ಕೊರಿ. ಅಂದರೆ every time you have the opportunity to feel happy, to sings, to see the things. ಅಂದರೆ ಪ್ರಕೃತಿಲಿ ಯಾವ ಥರ ವಾತಾವರಣ ಇದೆ ಅದನ್ನು ಹಾಗೆಯೇ ನೋಡಿ, ಹಾಗೆಯೇ ಅಕ್ಸೆಪ್ಟ್ ಮಾಡಿ, ನಿನ್ನದೇ ಯಾವುದೇ ತರಹದ ಪ್ರೊಜೆಕ್ಷನ್ಸು, ನಿರ್ಧಾರಗಳು, ತೀರ್ಮಾನಗಳು ಇಲ್ಲದೆ ಅಟ್ ಮೂಮೆಂಟ್ ಆ ಕ್ಷಣ ಬದುಕಿಬಿಡು, 100% ಬದುಕಿಬಿಡು ಸಾಕು. ಆವಾಗ you will get health also, you will get energy also, and you will also happy. ಹಾಗಾಗಿ ಹಂಗಾದ್ರೆ ಏನಿಲ್ಲದೆ ಬದುಕ್ಬೋದಾ? ಅಂದರೆ ಏನೂ ಇಲ್ಲದೆ ಬದುಕು ಅಂದರೆ ಏನೂ ಇಲ್ಲದೆ, ಫ್ಯೂಚರ್ ಇಲ್ಲದೆ, ಪಾಸ್ಟ್ ಇಲ್ಲದೆ ಪ್ರೆಸೆಂಟಲ್ಲಿ ಬದುಕು. ಏನು ಹಂಗಂದರೆ? ಅಂದರೆ ನಿನ್ನ ಇಲ್ಲಿವರೆಗೂ ಪಡೆದ ಜ್ಞಾನ, ಸಂಪಾದಿಸಿದ ಜ್ಞಾನ ನಿನ್ನ ಫ್ಯೂಚರನ್ನು ಡಿಸೈಡ್ ಮಾಡೋಕ್ಕೆ ಬಿಡಬೇಡ. ಇಲ್ಲಿವರೆಗೂ whatever your experience, whatever your knowledge ಇಲ್ಲಿವರೆಗೂ ಗಳಿಸಿದ್ಯಲ್ಲ, ಅದನ್ನು ನಿನ್ನ ಫ್ಯೂಚರ್ ಡಿಸೈಡ್ ಮಾಡೋಕ್ಕೆ ಬಿಡಬೇಡ. ಅದನ್ನ ಅಲ್ಲಿಗೆ ಕಟ್ ಮಾಡು. Look nature as fresh as the child, born child looks. ಸಣ್ಣ ಮಕ್ಕಳು ನೋಡುವ ಪ್ರಪಂಚನೇ ಒಂದು ವೈವಿಧ್ಯಮಯ ಪ್ರಪಂಚ. ನಾವು ಆ ವೈವಿಧ್ಯಮಯ ಪ್ರಪಂಚವನ್ನು ದೊಡ್ಡವರಾಗ್ತಾ ಆಗ್ತಾ ಆಗ್ತಾ ಅದನ್ನೆಲ್ಲ ಇದು ಇಷ್ಟೇ ಅಂತ ನಮ್ಮ ಮೈಂಡಲ್ಲಿ ಫಿಕ್ಸ್ ಮಾಡಿಬಿಟ್ಟಿವಿ. ಇದು ಜಗತ್ತು ಇಷ್ಟೇ, ಈ ವ್ಯಕ್ತಿ ಹೀಗೆ, ಈ ಸಮಾಜ ಹೀಗೆ, ಇದು ಹೀಗೆ, ಇದು ಹೀಗೆ. ಆ ನಾಲೆಡ್ಜ್ ಅಂದರೆ ಆ ನಾಲೆಡ್ಜು ನಿನ್ನ ವೈವಿಧ್ಯಮಯ ರೀತಿಯಿಂದ ನೋಡುವ ದೃಷ್ಟಿಕೋನವನ್ನು ತಡೆ ಹಿಡಿದ್ಬಿಟ್ಟತಿ. ಅದಕ್ಕೆ ಅದನ್ನು ಯಾವ ಥರ ಕಟ್ ಮಾಡ್ತೀಯಾ? ಕಟ್ ಮಾಡುವ ಅವಶ್ಯಕತೆಯೇ ಇಲ್ಲ. Just feel, just see, sit, see and observe. ನೀನು ಅಬ್ಸರ್ವ್ ಮಾಡ್ತಾ ಹೋದಾಗೆಲ್ಲ ನಿನ್ನ ನಾಲೆಡ್ಜ್, ಇಲ್ಲಿವರೆಗೆ ಪಡೆಯೋದು ನಾಲೆಡ್ಜು ಡಿಸಪಿಯರ್ ಆಗುತ್ತೆ. ಆ ನೇಚರ್ ಎನರ್ಜಿ ನಿನ್ನ ಹತ್ತಿರ ಬರುತ್ತೆ. You will feel that energy. ಹಿಂಗೇ ಬದುಕೋದೇ ಸಾಧ್ಯನಾ? ಯಾವಾಗಲೂ ಇದೇ ಥರ ಬದುಕ್ತೀಯಾ?
ಖಂಡಿತವಾಗಿಯೂ ಬದುಕಬಹುದು, ಬಟ್ಟು ನಾವಿರುವ ವಾತಾವರಣ, ಸನ್ನಿವೇಶ almost you will drag yourself into past or yourself into future or yourself into some sort of thinkings. ನಿನ್ನ ಡ್ರ್ಯಾಗ್ ಮಾಡುತ್ತೆ. ನೀನು ಅದನ್ನು ಸಾಧ್ಯವಾದಷ್ಟು ಆ ಬಲೆಗೆ ಬೀಳದ ಹಾಗೆ ನೋಡ್ಕೋಬೇಕು. ಒಂದು ಸಲ ಟ್ರೈ ಮಾಡಿ ನೋಡಿ.